ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಮತ್ತು ಕನ್ನಡ ಸಂಘ ಮಸ್ಕತ್ ವತಿಯಿಂದ ನಡೆಸುತ್ತಿರುವ ಮೂರನೇ ವಿಶ್ವ ಕನ್ನಡ ಹಬ್ಬಕ್ಕೆ ತಯಾರಿ ತುಂಬ ಚೆನ್ನಾಗಿ ನಡೀತಾ ಇದೆ. ಮೊದಲು ವಿಡಿಯೋ ರಿಲೀಸ್ ಆಯಿತು, ಈಗ ಭಿತ್ತಿಪತ್ರ ರಿಲೀಸ್ ಆಯಿತು. ಈಗ ಮುಂದೆ ಕನ್ನಡ ಹಬ್ಬನೇ ನಡೆಸಬೇಕು. ಅದಕ್ಕೋಸ್ಕರ ಎಲ್ಲರಿಗೂ ಆ ಕನ್ನಡ ಹಬ್ಬಕ್ಕೆ ಸುಸ್ವಾಗತ. ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಎಲ್ಲರ ಸಹಯೋಗದಿಂದಲೇ ಈ ಕಾರ್ಯಕ್ರಮ ಯಶಸ್ವಿಯಾಗುತ್ತೆ. ಆದ್ದರಿಂದ ಎಲ್ಲರಿಗೂ ಮತ್ತೊಮ್ಮೆ ಸುಸ್ವಾಗತ. ಈ ಹಬ್ಬವನ್ನು ಯಶಸ್ವಿಗೊಳಿಸೋಣ. ಇದು ಮೂರನೇ ವಿಶ್ವ kannada habba. ಕನ್ನಡಾಂಬೆಗೆ ಜೈ.
ಮನಸ್ಸುಗಳಿಗೆ ನಮಸ್ಕಾರ. ಮೊದಲನೇ ವಿಶ್ವ kannada habba ದುಬೈನಲ್ಲಾಯ್ತು, ಎರಡನೇ ವಿಶ್ವ kannada habba ಸಿಂಗಾಪುರದಲ್ಲಿ ಭರ್ಜರಿಯಾಗಾಯ್ತು. ಮೂರನೇ ವಿಶ್ವ ಕನ್ನಡ ಹಬ್ಬಕ್ಕೆ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಧ್ಯಕ್ಷರಾದಂಥ ಡಾಕ್ಟರ್ ಶಿವಕುಮಾರ್ ನಾಗರನವಿಲೆ ಅವರ ಸಾರಥ್ಯದಲ್ಲಿ ಎಲ್ಲವೂ ಕೂಡ ನಡೀತಾ ಇದೆ. ಇವತ್ತು ನಾವು ಅದರ ಭಿತ್ತಿಪತ್ರ ಅಂದ್ರೆ ಪೋಸ್ಟರ್ ಲಾಂಚ್ ಎಷ್ಟು ಯಶಸ್ವಿಯಾಗಿ ನಡೀತು ಅಂತ ಹೇಳಿದ್ರೆ, ಮಸ್ಕಟ್ ಮೂಲದ ಕನ್ನಡಿಗರೆಲ್ಲ ಬಂದಿದ್ರು. ರಂಗನಾಥ್ ಸರ್ ಅವರು ಬರೆದಂಥ ಪುಸ್ತಕ ಬಿಡುಗಡೆಗೊಳ್ತು. ಹಾಗೆ ಆ ಕಾರ್ಯಕ್ರಮದಲ್ಲಿ ನಾವು ಮೂರನೇ ವಿಶ್ವ ಕನ್ನಡ ಹಬ್ಬದ ಪೋಸ್ಟರ್ ಲಾಂಚ್ ಕಾರ್ಯಕ್ರಮ ಸಮರ್ಥನಂ ಟ್ರಸ್ಟ್ ಅವರ ಒಂದು ಸಹಯೋಗದೊಂದಿಗೆ ಅವರದೇ ಆದಂಥ ಒಂದು ಸಭಾಂಗಣದಲ್ಲಿ ಮಾಡಿದ್ವಿ. ಒಟ್ಟಾರೆ ಬಂಧುಗಳೇ, ಕನ್ನಡದ ಕಹಳೆಯನ್ನ, ಕನ್ನಡದ ಡಿಂಡಿಮವನ್ನು ಬಾರಿಸೋದಕ್ಕೆ ಡಾಕ್ಟರ್ ಶಿವಕುಮಾರ್ ನಾಗರನವಿಲೆ ಅವರ ಸಾರಥ್ಯದಲ್ಲಿ ಇಡೀ ತಂಡ ಸಜ್ಜಾಗ್ತಾ ಇದೆ. ತಾವೆಲ್ಲರೂ ಕೂಡ ಹರಸಿ ಆಶೀರ್ವದಿಸಿ. ನಮಸ್ಕಾರ.
ಕನ್ನಡ ಸಂಘ ಮಸ್ಕತ್ ಹಾಗೂ ಕರ್ನಾಟಕ ಪ್ರೆಸ್ ಕೌನ್ಸಿಲ್ ನಡೆಸುತ್ತಿರುವ ಮೂರನೇ ವಿಶ್ವ ಕನ್ನಡ ಹಬ್ಬಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಈ ಹಬ್ಬವನ್ನು ಆಚರಿಸಲು ಕನ್ನಡ ಸಂಘದ ಕನ್ನಡ ಕನ್ನಡ ಕ ಒಮಾನಿನ ಕನ್ನಡಿಗರು ಬಹಳ ವಿಜೃಂಭಣೆಯಿಂದ ತಯಾರಿ ನಡೆಸ್ತಾ ಇದ್ದಾರೆ. ತಾವೆಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಹಳ ಬಹುರೂಪದ ಯಶಸ್ವಿಯಾಗಿ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೂಡಿ ನಮ್ಮ ಒಂದು ಆಶ್ವಾಸನೆಯೊಂದಿಗೆ ನೀವು ಮಸ್ಕತ್ತಿಗೆ ಬನ್ನಿ. ಆ ಮಸ್ಕತ್ತಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತೀವಿ. ಈ ಕನ್ನಡ ವಿಶ್ವ kannada habba ಅಂದರೆ ಮೂಲ ಕನ್ನಡಿಗರು ಹಾಗೂ ಅನಿವಾಸಿ ಕನ್ನಡಿಗರ ಬೆಸುಗೆ. ಈ ಒಂದು ಬೆಸುಗೆಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನಾನು ಕರುಣಾಕರ್ ರಾವ್, ಪೂರ್ವ ಅಧ್ಯಕ್ಷ, ಕರ್ನಾಟಕ ಸಂಘ ಮಸ್ಕತ್. ಕರ್ನಾಟಕ ಸಂಘ ಮಸ್ಕತ್ತು ಈ ಸಲ ಮೂರನೇ ವಿಶ್ವ ಕನ್ನಡ ಹಬ್ಬವನ್ನು ಮಸ್ಕತ್ನಲ್ಲಿ ಆಯೋಜಿಸುತ್ತಲಿದೆ. ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೆಯಲಿದೆ. ನೀವು ಮಸ್ಕತ್ ಕನ್ನಡ ಮಸ್ಕತ್ಗೆ ಬಂದರೆ ಕನ್ನಡದ ಸಹೃದಯಿ ಕನ್ನಡಿಗರು ನಿಮ್ಮನ್ನು ಆದರದಿಂದ ಸ್ವಾಗತಿಸಲು ಯಾವಾಗಲೂ ಕಾತುರರಾಗಿ ಕಾಯ್ತಾ ಇದ್ದಾರೆ. ಬನ್ನಿ, ಮೂರನೇ ವಿಶ್ವ kannada habba ಹಬ್ಬದಲ್ಲಿ ಭಾಗವಹಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಮತ್ತು ಕರ್ನಾಟಕ ಸಂಘ ಮಸ್ಕತ್ ಜೊತೆಯಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸ ಆಯೋಜಿಸುತ್ತಿದ್ದಾರೆ. ತಪ್ಪದೆ ಬನ್ನಿ, ನಮ್ಮೆಲ್ಲರ ಆತಿಥ್ಯವನ್ನು ಸ್ವೀಕರಿಸಿ. ನಮಸ್ಕಾರ.
ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರ. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಬೆಂಗಳೂರು ಮತ್ತು ಕನ್ನಡ ಸಂಘ ಮಸ್ಕತ್ ಇವರ ಸಹಯೋಗದೊಂದಿಗೆ ವಿಶ್ವ kannada habba ಮೂರನೇ ಸಮ್ಮೇಳನ ಮಸ್ಕತ್ನಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು. ಈ ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಮಸ್ಕತ್ ಕನ್ನಡಿಗರ ಆತಿಥ್ಯವನ್ನು ತಾವು ಸ್ವೀಕರಿಸಿ ಮಸ್ಕತ್ನಲ್ಲೂ ಸಹ ಕನ್ನಡ, ಕನ್ನಡ ಸಂಸ್ಕೃತಿ, ಕನ್ನಡ ಸಂಪ್ರದಾಯ, ಕನ್ನಡ ನುಡಿ ನಾಡು ಹೇಗೆ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದನ್ನು ಸೊ ಪ್ರತಿಯೊಬ್ಬರು ನೀವು ಮನಗಾಣಬಹುದು. ಒಂದು ಒಂದು ಇದೊಂದು ಉತ್ತಮವಾದ ಒಂದು ಸನ್ನಿವೇಶ. ತಾವೆಲ್ಲರೂ ಬನ್ನಿ, ತಮ್ಮ ನಮ್ಮೆಲ್ಲರ ಆತಿಥ್ಯವನ್ನು ತಾವೆಲ್ಲರೂ ಸ್ವೀಕರಿಸಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಪ್ರೆಸ್ ಕೌನ್ಸಿಲಿಂಗ್ ಹಾಗೂ ಮತ್ತು ಕರ್ನಾಟಕ ಸಂಘ ಮಸ್ಕಟ್ ವತಿಯಿಂದ ನಡೆಯುತ್ತಿರುವಂತಹ ವಿಶ್ವ ಮೂರನೆಯ ವಿಶ್ವ ಕನ್ನಡ ಹಬ್ಬಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈಗೆಲ್ಲರೂ ನೀವು ಎಲ್ಲ ಕಲಾವಿದರನ್ನು, ಸಾಹಿತಿಗಳನ್ನು ಸ್ವಾಗತಿಸಲು ಎಲ್ಲ ವಿಜೃಂಭಣೆಯಿಂದ ತಯಾರಿ ನಡೀತಾ ಇದೆ ಮಸ್ಕಟ್ನಲ್ಲಿ. ಹಾಗೂ ತಾವೆಲ್ಲರೂ ಇದಕ್ಕೆ ಸಾಕ್ಷಿ ಆಗಬೇಕು ಅಂತಂದು ಕೇಳ್ಕೊಳ್ತಾ ಎಲ್ಲರಿಗೂ ನಮಸ್ಕಾರಗಳು, ಎಲ್ಲರಿಗೂ ಆದರದ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಮತ್ತು ಕನ್ನ ಕನ್ನಡ ಕನ್ನಡ ಸಂಘ ಮಸ್ಕತ್ ವತಿಯಿಂದ ನೆರವೇರುತ್ತಾ ಇರುವಂತಹ ಮೂರನೇ ವಿಶ್ವ ಕನ್ನಡ ಹಬ್ಬಕ್ಕೆ ಈಗಾಗಲೇ ಎಲ್ಲರೂ ಅತ್ಯಂತ ಉತ್ಸಾಹದಿಂದ ತಯಾರಿಯನ್ನು ನೆರವೇರಿಸ್ತಾ ಇದ್ದಾರೆ. ಎಲ್ಲರೂ ಸೇರಿ ಈ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸೋಣ. ಆದ್ದರಿಂದ ಕನ್ನಡ ಮಸ್ಕತ್ ಸಂಘದ ವತಿಯಿಂದ ಎಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಟೈಮ್ ಆಗ್ತದೆ ಮುಖ್ಯದಿಂದ ಚೆಕ್ ಮಾಡ್ತಾ ಇದ್ದೆ, ನಾನು ಸರ್ಚ್ ಮಾಡ್ತಾ ಇದ್ದೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಕನ್ನಡ ಸಂಘ ಮಸ್ಕತ್ ವತಿಯಿಂದ ಮೂರನೇ ವಿಶ್ವ ಕನ್ನಡ ಹಬ್ಬದ ತಯಾರಿ ವಿಜೃಂಭಣೆಯಿಂದ ನಡೀತಿದೆ. ತಾವೆಲ್ಲರೂ ಉತ್ಸುಕತೆಯಿಂದ ಬಂದು ಆ, ಭಾಗವಹಿಸಿ ನಾವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಿಸೋಣ.
ಬಟ್ ಅವ್ರ ಜೊತೆ ಬನ್ನಿ ನೆಕ್ಸ್ಟ್ ಟೈಮ್ ಬಂದಾಗ ದಯವಿಟ್ಟು. ಹಾಂ ಮೇಡಮ್, ದಯವಿಟ್ಟು ಬನ್ನಿ ಮನೆಗೆ.
ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ.
ವಾಟ್ಸಪ್ನಲ್ಲಿ ಇದ್ದೇ ಇದ್ದೀನಿ, ಅದೇ ವಾಟ್ಸಪ್ನಲ್ಲಿ ಇದ್ದೀನಿ.